ಹಲೋ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಿತಾನ್ ಮಾತಾಡ್ತಾ ಇರೋದು. ಇವತ್ತು ಏನಪ್ಪ ಕಾಫಿ ತೋಟಕ್ಕೆ ಬಂದಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಇವತ್ತು ಇಲ್ಲಿ ಕಾಫಿ ತೋಟ ಯಾರ್ಯಾರಿಗಿದೆ ಅವರಿಗೆಲ್ಲ ರೈನಿ ಸೀಸನಲ್ಲಿ ಅಷ್ಟು ಕೆಲಸ ಇರಲ್ಲ. ಆ ರೀಸನ್ಗೋಸ್ಕರ ಏನು ಮಾಡ್ತಾರೆ, ರೈನಿ ಸೀಸನಲ್ಲಿ ಒಂದು ಜಾಕೆಟ್ ಹಾಕೊಂಡು ಸುಮ್ಮನೆ ಒಂದು ರೌಂಡ್ಸ್ ಬರ್ತಾರೆ ಅಷ್ಟೇ. ಏನು ಕತೆ, ಏನಾರು ಮರ ಗಿರ ಏನಾರು ಬಿದ್ದಿದ್ಯಾ ಅಂತ. ಹಾಗೆ ಈಗ ನಾನು ಅಪ್ಪ ಬಂದಿದ್ದೀವಿ. ನೋಡ್ಬೋದು ನೀವು ಈ ಕಾಫಿ ಗಿಡ ಹೇಗಿದೆ ಅಂತ. ನೋಡಿ, ಈ ಕಾಫಿ ಗಿಡ ಚೆನ್ನಾಗಿದೆ. ಅದೇ ಇಲ್ಲಿ ಬಂದರೆ ನೋಡ್ಬೋದು, ಈ ಕಾಫಿ ಗಿಡನೇ ಬೇರೆ ಥರ ಇದೆ. ರೀಸನ್ ಯಾಕಂದರೆ ಜೋರು ಮಳೆ ಬರ್ತದಲ್ಲ, ಆ ರೀಸನ್ಗೋಸ್ಕರ. ಜಾಸ್ತಿ ಮಳೆ ಬಂದರೆ ಇದೇ ಪ್ರಾಬ್ಲಮ್ಮು. ನೋಡಿ, ಜಾಸ್ತಿ ಮಳೆ ಬಂದಿದ್ದಕ್ಕೆ ಇಲ್ಲಿ ನೋಡ್ಬೋದು ನೀವು ಕೂಡ ಕಾಫಿ ಎಲ್ಲ ಕರ್ಗೋಗಿದೆ. ಇದೆಲ್ಲ ಏನಾಗಿದೆ, ಜಾಸ್ತಿ ಮಳೆ ಬಂತಲ್ಲ ಆ ರೀಸನ್ಗೋಸ್ಕರ ಹಿಂಗಾಗಿದೆ. ಮತ್ತು ನೋಡ್ಬೋದು ಇಲ್ಲೆಲ್ಲ ಚೆನ್ನಾಗಿದೆ, ಮತ್ತು ಎಲೆ ಎಲ್ಲ ಆಲ್ಮೋಸ್ಟ್ ಆಲ್ ಉದುರೋಗಿದೆ. ಅದೇ ಜಾಸ್ತಿ ಮಳೆ ಬಂದು ಬಿದ್ದು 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 ಕಾಫಿ ಬೀಜ ಎಲ್ಲ ಉದುರೋಗುತ್ತೆ. ಅದೇ ನಮಗೆ ಲಾಸ್ ಆಗೋದು. ಇನ್ನೊಂದು ಲಾಸ್ ತೋರಿಸ್ತೀನಿ ಏನಂತ ನೋಡಿ, ನೋಡ್ಬೋದು ಇಲ್ಲಿ ಕಾಯಿ, ತೆಂಗಿನಕಾಯಿ ಎಲ್ಲ ಬಿದ್ದೋಗಿದೆ. ಇದು ಜೋರು ಮಳೆ ಮತ್ತು ಗಾಳಿಗೆ ಹಿಂಗೆ ಬಿದ್ದೋಗೋದು. ನೋಡಿ ಇಲ್ಲಿ, ಇದು ವೆಯ್ಟ್ ಇರುತ್ತೆ ಸ್ವಲ್ಪ, ಅದೆಲ್ಲ ಒಳಗೆ ಹಾಳು ಅಂತ ಅರ್ಥ. ನೋಡಿ ಇಲ್ಲಿ ಹಂಗೆ ಕಾಫಿ ತೋಟ ಮುಗಿಸ್ಕೊಂಡು ಇಲ್ಲಿ ಕೆಸ ಹಾಕಿದ್ವಿ, ಅದ್ರ ರೌಂಡ್ಸ್ ಅಂತ ಬಂದಿದ್ವಿ. ಹಂದಿ
ತಗೋ ಸ್ಕೋಪ್ ತಗೋ ಡಾರ್ಲಿಂಗ್.
ಗಿಂದಿ ಬಂದಿದ್ಯಾ ಅಂತ. ನೋಡಿ ಕೆಸ ಅಂತ ಇದೆ, ಇದು ಕೆಳಗಡೆ ಏನೋ ಒಂಥರ ಗೆಡ್ಡೆ ಟೈಪ್ ಇರುತ್ತೆ ಆಯಿತಾ. ಅದಕ್ಕೆ ಇಲ್ಲಿ ನೋಡ್ಬೋದು ನಮ್ಮ ಜುಗಾಡು. ಡೈಲಿ ಬಂದು ಕೂತ್ಕೊಳ್ಳೋಕ್ಕಾಗಲ್ಲ ಇಲ್ಲಿ. ಸರಿ ಟಾರ್ಪಲ್ ಹಾಕ್ಬಿಟ್ಟು ಇಲ್ಲೊಂದು ಲ್ಯಾಂಪ್ ಹಾಕ್ಬಿಟ್ಟಿರ್ತೀವಿ. ಅವಾಗ ಹಂದಿ ಏನಾದ್ರು ಯಾವುದೇ ಬಂದರು, ಏನೇ ಒಂದು ಪ್ರಾಣಿಗಳು ಬಂದರು ಯಾರೋ ಕೂತಿದ್ದಾರೆ ಅಂತ ಅನ್ಕೊಂಡು ಬರೋದಿಲ್ಲ, ವಾಪಸ್ ಹಂಗೆ ಹೋಗ್ಬಿಡುತ್ತೆ. ನೋಡ್ಬೋದು ಹಿಂಗೆ ಒಂದು ಕಡೆ ಬರ್ತಾ ಇದೆ. ಇಲ್ಲಿ ಒಂಥರ ಗುಹೆ ಇದೆ, ಬನ್ನಿ ಗುಹೆ ಒಳಗೆ ನೋಡೋಣ ಏನಿದೆ. ಇಲ್ಲಿ ಹಂದಿ ಹಿಂದಿ ಎಲ್ಲ ಮೊಳಗುವ ಸ್ಥಳ. ಏನು ಬಾಕ್ಸ್ ಒಳಗೆ ಹನಿ ಬಿ ಹಾರ್ವೆಸ್ಟಿಂಗ್. ಓಕೆ ಮುಚ್ಚು.
ಓಕೆ.
ಹಾಂ ಹಾಂ, ಕ್ಲೋಸ್ ಮಾಡು, ಕ್ಲೋಸ್ ಮಾಡು. ಕಚ್ಚಿ ಬಿಡ್ದು, ಕಚ್ಚಿತೆ ಅಮ್ಮ. ಈಗ ಇಲ್ಲಿ ಎಲ್ಲಿ ಕಡ್ದದಿಲ್ಲ ನಾನು, ಇದಲ್ಲ.
ಸ್ವಲ್ಪ ಕೆಳಗೆ ಹಾಂ, ಎಲ್ಲ ಕಡಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಇಲ್ಲಿ.
ಬಾಳೆಕಾಯಿ ಕಡಿದ್ವಿ. ಇದು ನೋಡಿ ಬೇಕಾರೆ, ಇದು ಬಾಳೆ ಮರದೊಳಗಿರುತ್ತೆ. ಇದರಿಂದ ಸಾಂಬಾರೆಲ್ಲ ಮಾಡ್ತಾರೆ, ತಿನ್ನೋಕೆ ಚೆನ್ನಾಗಿರುತ್ತಂತೆ. ನೋಡೋಣ, ಇವತ್ತು ರಾತ್ರಿ ಟೇಸ್ಟ್ ಮಾಡೋಣ ಹೆಂಗಿರುತ್ತೆ ಅಂತ. ಇಲ್ಲಿರೋರಿಗೆಲ್ಲ ಇದೆ ಫುಡ್ಡು, ಫುಲ್ ನೇಚರ್ ಫುಡ್ಡು. ಅಪ್ಪ ಅಲ್ಲಿ ಬಾಳೆಗೊನೆ ತಗೊಂಡು ಹೋಗ್ತಾ ಇದ್ದಾರೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು.
You're my pumpkin, pumpkin, hello honey bunny. I'm your dumpling, dumpling, hello honey bunny. Feeling something, something, hello honey bunny, honey bunny, toko toko. You're my pumpkin, pumpkin, hello honey bunny. I'm your dumpling, dumpling, hello honey.
ಹಿಂಗೆ ಸುಮ್ಮನೆ ಬರ್ತಾಯಿದ್ವಿ ಬಟರ್ ಫ್ರೂಟ್ ಕೊಯ್ಯೋಣ ಅಂತ, ಅದೇ ಕೀಳೋಣ ಅಂತ. ಆದರೆ ಇಲ್ಲಿ ನೋಡ್ಬೋದು, ಬಟರ್ ಫ್ರೂಟ್ ಮರ ಹತ್ತಕ್ಕೆ ಆಗೋದೇ ಇಲ್ಲ, ಚಾನ್ಸೇ ಇಲ್ಲ. ಯಾಕೆಂದರೆ ನೋಡಿ ಯಾರಿದ್ದಾರೆ ಅಂತ ಕಾಣಿಸ್ತಿದ್ಯಾ? ಹೆಜ್ಜೇನು.
ಹೆಬ್ಬುಲಿ ಹೆಬ್ಬುಲಿ ನಾನು.
ಹೆಜ್ಜೇನು ಗೂಡಿದೆ ಅದರಲ್ಲಿ, ನೋಡ್ತಾ ಇದ್ರಲ್ಲ. ಅದಿನ್ನು ನಮ್ಮನ್ನ ಮರ ಹತ್ತಕ್ಕೆ ಬಿಡಲ್ಲ, ಅದೇ ಅದಾಗೆ ಹೋಗ್ಬೇಕಿನ್ನು. ಅದು ಹೋಗಂಟ ನಾವು ಅದರಿಂದ ಬಟರ್ ಫ್ರೂಟ್ ಮುಟ್ಟಕ್ಕೆ ಆಗಲ್ಲ, ಮರನೂ ಹತ್ತಕ್ಕಾಗಲ್ಲ. ಅದೆಲ್ಲರೂ ಒಂದ್ಸಲಿ ನಮ್ಮನ್ನ ಕಚ್ಚಕ್ಕೆ ಬಂದರೆ ಅಟ್ಟಾಡ್ಸ್ಕೊಬಂದು ಕಚ್ಚುತ್ತಂತೆ. ಅದಕ್ಕೆ ವಾಪಸ್ ಈಗ ಮನೆ ಸೈಡ್ ಹೋಗ್ತಾ ಇದ್ದೀವಿ. ಹಿಂಗೆ ಒಂದು ರೌಂಡ್ ಕೆರೆ ಹತ್ರ ಬಂದು ಈಗ ವಾಪಸ್ಸು ಮನೆಗೆ ಹೋಗ್ತಾ ಇದ್ದೀವಿ. ಎಲ್ಲರಿಗೂ thank you for watching this video ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.